ಸರಿಯಾಗಿ ತಿಳಿಯುವವರು ತುಂಬ ಕಮ್ಮಿ ಆಗ್ತಾ ಇದ್ದಾರೆ. ಶಂಕರರು ಅಂಥವರು ಸಾಕ್ಷಾತ್ ಶಿವನ ಅವತಾರಗಳೇ. ಶಿವನ ಅವತಾರಣೆ ಆಗಲಿ, ವಿಷ್ಣು ಅವತಾರಣೆ ಆಗಲಿ, ಆದರೆ ಭಗವಂತನ ಅವತಾರಣೆ. ಆದ್ದರಿಂದ ಅವರು ಶಾಸ್ತ್ರಗಳನ್ನು ಸಮಗ್ರವಾಗಿ ತಮ್ಮ ಆಚರಣದಲ್ಲಿಯೂ ತಮ್ಮ ರಚನೆಗಳಲ್ಲಿಯೂ ಮಾಡಿದ್ದಾರೆ. ಅವರು ಮಾಡಿರುವಷ್ಟು ಸಮನ್ವಯ ಬೇರೆ ಎಲ್ಲಿಯೂ ಕಂಡುಬರಲ್ಲ. ಏಕದೇಶಿಗಳಾಗ್ತಾರೆ ಶಂಕರಾಚಾರ್ಯರು ಸಮಗ್ರವಾಗಿ. ಅದಕ್ಕೋಸ್ಕರನೇ ಅವರ ಕುರಿತು ಒಂದು ಶ್ಲೋಕ ಇದೆ ನೋಡಿ, ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ ಎಂದು ಅವರಿಗೆ ನಮಸ್ಕಾರ ಮಾಡ್ತಾರೆ ಶಿಷ್ಯರು. ಪ್ರತಿ ದಿವಸ ಹೇಳ್ತಾರೆ ಈ ಶ್ಲೋಕ. ಶಂಕರರ ವೈಶಿಷ್ಟ್ಯವೇನು ಅಂದರೆ ಶ್ರುತಿ ಸ್ಮೃತಿ ಪುರಾಣ. ಶಂಕರರಲ್ಲಿ ಎಲ್ಲ ಉಪದೇಶಗಳು ಸಮಗ್ರವಾಗಿ ಇವೆ, ಏಕದೇಶ ಅಲ್ಲ. ಎಷ್ಟೋ ಆಚಾರ್ಯರು ಬಂದರು ಶಂಕರರಿಗಿಂತ ಹಿಂದೆ, ಶಂಕರರ ನಂತರ. ಬುದ್ಧನೂ ಬಂದನೂ ಏಕದೇಶವೇ ಆಯಿತು. ಬುದ್ಧ, ಜೈನ ಎಲ್ಲರೂ ಏಕದೇಶವೇ. ಮಹಾವೀರಾದಿಗಳು ಏಕದೇಶ ಅಂದರೆ ಒಂದಾನೊಂದು ವಿಷಯವನ್ನಿಟ್ಕೊಂಡು ಅದನ್ನು ಹೆಚ್ಚಾಗಿ ಹೇಳಿದ್ದಾರೆ. ಮಿಕ್ಕ ಕೆಲವು ವಿಷಯಗಳನ್ನು ಕಡೆಗಣಿಸಿಬಿಟ್ಟರು. ಆದರೆ ಎಲ್ಲರನ್ನು ಕರ್ಮ, ಉಪಾಸನ, ಜ್ಞಾನ ಎಲ್ಲವನ್ನು ಸಮಗ್ರವಾಗಿ ಸೇರಿಸಿಕೊಂಡು ಹೇಳಿದ್ದು ಶಂಕರಾಚಾರ್ಯರು. ಶಾಸ್ತ್ರದಲ್ಲಿರುವಂಥ ಯಾವುದನ್ನೂ ಕಡೆಗಣಿಸಲಿಲ್ಲ, ಯಾವುದನ್ನೂ ಕಡೆಗಣಿಸಲಿಲ್ಲ, ಎಲ್ಲವನ್ನೂ ಇಟ್ಕೊಂಡರು. ಹಾಗೆ ಅಂಥ ಶಂಕರಾಚಾರ್ಯರನ್ನು ಅರ್ಥ ಮಾಡಿಕೊಂಡು ಲೋಕಕ್ಕೆ ಹೇಳಬೇಕಂದ್ರೆ ಅಂಥವರೇ ಬೇಕಾಗ್ತದೆ. ಕೆಲವರು ಒಂದು ನಾಮಸ್ಮರಣವನ್ನೇ ಪ್ರಚಾರ ಮಾಡಿದ್ದಾರೆ. ಕೆಲವರೇನೋ ಜ್ಞಾನ ಜ್ಞಾನ ಹೆಚ್ಚು ಹೇಳಿದ್ದರೆ ಹೊರತು ಕರ್ಮ ಉಪಾಸನೆಗಳನ್ನು ಕಡೆಗಣಿಸಿದ್ದಾರೆ. ಕೆಲವರು ಕರ್ಮ ಪೂಜೆಗಳು ಹೆಚ್ಚು ಮಾಡಿಸ್ತಾರೆ ಮತ್ತು ವೇದಾಂತ ಹೇಳಲ್ಲ. ವೇದಾಂತ ಅಧ್ಯಯನ ಸುಮ್ಮನೆ ಪುಸ್ತಕ ಪಾಂಡಿತ್ಯ ಆಗುತ್ತದೆ, ಕೆಲವೊಮ್ಮೆ ಅದೂ ಇರಲ್ಲ. ಕರ್ಮ ಉಪಾಸನ ಚೆನ್ನಾಗಿ ಮಾಡ್ತಾರೆ. ಹಾಗೆ ಒಂದು ಹಿಡ್ಕೊಳ್ಳುವುದು, ಮಿಕ್ಕದು ಬಿಡುವುದು ಹಾಗಿಲ್ಲ. ಶಂಕರಾಚಾರ್ಯರಲ್ಲಿ ಹೇಗೆ ಅನೇಕ ಸಾಧನಗಳ ಸಮನ್ವಿತ ರೂಪ ಇದೆಯೋ, ಸಚ್ಚಿದಾನಂದ ಸ್ವಾಮೀಜಿಯೂ ಹಾಗೆ ತನ್ನ ಅನೇಕ ಗುರುಗಳಿಂದ, ಅವರು ಅನೇಕ ಗುರುಗಳಿಂದ ಪಡ್ಕೊಂಡರು ದೀಕ್ಷೆಗಳು, ಅಧ್ಯಯನ, ದೀಕ್ಷಾ. ಒಂದು ಇಬ್ಬರು ಮಂತ್ರದೀಕ್ಷೆ ಕೊಟ್ಟಿರುವ ಗುರುಗಳು ಗೊಂದಾಳೆ ಮಹಾರಾಜರು, ನಮ್ಮ ಶೃಂಗೇರಿ ಪೀಠಾಧಿಪತಿಗಳಾದ ಜಗದ್ಗುರುಗಳಾದ ನೃಸಿಂಹ ಭಾರತಿ ಸ್ವಾಮಿಗಳು ಅವರಿಂದ ಕಾಲಡಿಯಲ್ಲಿ ಶಿವಮಂತ್ರ ಪಡ್ಕೊಂಡರು. ರಾಮಮಂತ್ರ ಗೊಂದಾವಳಿ ಮಹಾರಾಜರಿಂದ ಪಡ್ಕೊಂಡರು. ಮಿಕ್ಕ ಇಬ್ಬರು ಮುಬ್ಬರಿಂದ ವೇದಾಂತ ಭಾಷ್ಯವನ್ನು ಕಲಿತಿದ್ದಾರೆ ವಿರೂಪಾಕ್ಷ ಶಾಸ್ತ್ರಿಗಳಿಂದ. ಅವ್ರ ನಂತರ ಕೂಡ್ಲಿಕ್ಕೆ ಪೀಠಾಧಿಪತಿಗಳಾದರು. ಮಹಾಭಾಗವತರಿಂದ ಅವರೂ ಒಂದು ಶಂಕರ ಪೀಠವೇ ಆಗಿದ್ದರು ಮಹಾರಾಷ್ಟ್ರದಲ್ಲಿ. ಅವರಿಂದ ಶಂಕರ ಭಾಷ್ಯ, ಸಾಮಾನ್ಯ ವೇದಾಂತ ಅಧ್ಯಯನ, ಚಿಂತನ. ಅಧ್ಯಯನ ಅಂದರೆ ವೇದಾಂತದ ಕೆಲವು ಸೂಕ್ಷ್ಮಾಂಶಗಳು, ಪ್ರಕ್ರಿಯಾ ಸೂಕ್ಷ್ಮಗಳು, ವಿಚಾರಗಳು ಕೃಷ್ಣಸ್ವಾಮಿ ಅಯ್ಯರ್ನಿಂದ, ಸನ್ಯಾಸ ದೀಕ್ಷಾ ಇನ್ನೊಬ್ಬರಿಂದ, ಬೋಧಾನಂದೇಂದ್ರ ಸರಸ್ವತಿಗಳಿಂದ. ಇಷ್ಟು ಸ್ವಾಮೀಜಿಗೆ ಗುರುಗಳಿದ್ದರು. ಎಲ್ಲರಿಂದ ಯಾರನ್ನೂ ಕಡೆಗಣಿಸಲಿಲ್ಲ, ಎಲ್ಲರನ್ನೂ ಪೂಜ್ಯ ಭಾವದಿಂದ ನೋಡಿದ್ದಾರೆ. ಅವರಲ್ಲಿ ಶಾಸ್ತ್ರಸಮ್ಮತವಾದ ಯಾವ ವೈಶಿಷ್ಟ್ಯ ಗುಣವಿದೆಯೋ ಅದು ತಗೊಂಡರು. ಗೊಂದಾವಳಿ ಮಹಾರಾಜರು ನಾಮವನ್ನೇ ಹೆಚ್ಚು ಒತ್ತಿ ಹೇಳುತ್ತಿದ್ದರು, ಆ ನಾಮ ಇಟ್ಟುಕೊಂಡರು. ಆದರೆ ಕರ್ಮ ಸಾಧನಗಳನ್ನು ಕಡೆಗಣಿಸಬಾರದು ಅವರು ಹೇಳುತ್ತಿದ್ದರು. ಏಕೆಂದರೆ ನಾಮ ಕೇವಲ ಬಾಯಿ ಮಾತುನಿಂದ ಆಗುತ್ತದೆ, ಅದು ಸ್ವಲ್ಪ ಉತ್ಕೃಷ್ಟ ಸಾಧಕನಿಗೆ ಒಳ್ಳೆಯದೇ, ಆದರೆ ಎಲ್ಲರಿಗೆ ಮಾಡಲ್ಲ. ಕೇವಲ ನಾಮ ಇಟ್ಕೊಂಡರೆ ಆಚರಣ ಶುದ್ಧಿ ಆಗಲ್ಲ. ಆದ್ದರಿಂದ ಅವರ ಆಚರಣ ಬಿಡಬಾರದು ಎಂದು ಅವಶ್ಯವಾಗಿ ಆಚರಣವನ್ನು ಒತ್ತಿ ಹೇಳುತ್ತಿದ್ದರು. ಅದಕ್ಕೋಸ್ಕರ, ಏಕೆಂದರೆ ಮನುಷ್ಯನಲ್ಲಿ ನಮಗೆ ಶರೀರ ಇದೆ, ವಾಕು ಇದೆ, ಮನಸ್ಸು ಇದೆ, ಎಲ್ಲ ಇವೆ. ಆಯಾ ಮಟ್ಟಕ್ಕನುಗುಣವಾಗಿ ಎಲ್ಲರಿಗೆ ಆಯಾ ಸಾಧನಗಳು ಬೇಕೇ ಬೇಕು. ಆದ್ದರಿಂದ ಸ್ವಾಮೀಜಿ ಸ್ವಯಂ ಆಚರಿಸಿ ಎಲ್ಲರಿಗೆ ಒಂದು ಆದರ್ಶವಾಗಿರಬೇಕು. ಅದಕ್ಕೆ ಸ್ವಾಮೀಜಿ ಒಂದು ಕನ್ನಡ ತನ್ನ ಬರವಣಿಗೆಗಳಲ್ಲಿ ಬಳಸ್ತಾರೆ, ಮೇಲುಪಂಕ್ತಿ ಆಗಬೇಕು. ಮೇಲುಪಂಕ್ತಿ ಅಂದರೆ ಫಸ್ಟ್ ಪಂಕ್ತಿಯೋ ಏನೋ, ಮೇಲುಪಂಕ್ತಿ ಅಂದರೆ ಫಸ್ಟ್ ಪಂಕ್ತಿಯ ಆಗಬಹುದು. ಅಂದರೆ ಪಂಕ್ತಿಯಲ್ಲಿ ಮೊದಲನೆಯ ಒಂದು ವ್ಯಕ್ತಿ, ಅಂದರೆ ಅವರನ್ನು ನೋಡಿ ಮಿಕ್ಕ ಜನರು ಮಾಡ್ತಾರೆ ಅಂತ ಆದರ್ಶವಾಗಿರಬೇಕು. ಇದು ಸ್ವಾಮೀಜಿ ಮತ್ತೆ ಮತ್ತೆ ಹೇಳುತ್ತಿದ್ದರು. ಅದಕ್ಕೋಸ್ಕರನೇ ತಮ್ಮ ಆಚರಣೆಗಳಲ್ಲಿ ಯಾವುದು ಬಿಟ್ಟಿಲ್ಲ. ಗೀತೆಯಲ್ಲಿ ಹೇಳಿದ ಹಾಗೆ ಏನದು, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಮಿಕ್ಕ ಜನರಿಗೆ ಆದರ್ಶವಾಗಬೇಕು. ತಾನು ಆಚರಿಸುತ್ತಾ ಇತರರು ಹಾಗೆ ಆಚರಿಸುವುದಕ್ಕೆ ಒಂದು ಆದರ್ಶವಾಗಿದ್ದರೆ ಆದರ್ಶಗಳಿಂದ ಸದ್ಗುಣಗಳು ಸದಾಚಾರಗಳು ಬೇಗ ಬರುತ್ತವೆ. ಸುಮ್ಮನೆ ಹೇಳಿದ್ದರೆ, ಉಪದೇಶ ಮಾಡಿದ್ದರೆ ಅಷ್ಟು ಗಟ್ಟಿಯಾಗಿ ಬರಲ್ಲ. ಆಚರಿಸಿ ತೋರಿಸಿದ್ದರೆ ಅದು ಜನರ ಮೈಗೆ ಹೃದಯಕ್ಕೆ ಚೆನ್ನಾಗಿ ಹತ್ತುತ್ತದೆ. ಅದಕ್ಕೋಸ್ಕರ ಸ್ವಾಮೀಜಿ ತನ್ನ ನಿತ್ಯ ಪಾರಾಯಣಗಳು, ಜಪಗಳು ಯಾವುದು ಬಿಟ್ಟಿಲ್ಲ. ಮಿಕ್ಕ ಜನರಿಗೂ ಹಾಗೆ ಹೇಳುತ್ತಿದ್ದರು. ಈಗ ವೇದಾಂತ ವಿಷಯಕ್ಕೆ ಬಂದಾಗ ಅದು ವೇದಾಂತವೆನ್ನುವುದು ಅವರದ್ದು ಮುಖ್ಯ ವಿಷಯ. ಪಂಡಿತರಿದ್ದಾರೆ, ವೇದಾಂತ ಪಂಡಿತರಿದ್ದಾರೆ. ಆದರೆ ಸ್ವಾಮೀಜಿ ಸುಮ್ಮನೆ ಪಂಡಿತನಲ್ಲ. ಪಂಡಿತರಾಗಿದ್ದರೂ ಇಲ್ಲಿ ಶಂಕರಾಚಾರ್ಯರಲ್ಲಿ ಇರುವಂಥದ್ದು ಕೇವಲ ಪಾಂಡಿತ್ಯ ಹೇಳಬಹುದಾ? ಆ ಋಷಿಗಳನ್ನು ಪಂಡಿತರೆಂದು ಹೇಳಲ್ಲ, ಋಷಿಗಳು ಪಂಡಿತರೇ. ಆದರೆ ಅವರ ಪಾಂಡಿತ್ಯ ಸಾಮಾನ್ಯ ಪಾಂಡಿತ್ಯ ಅಲ್ಲ, ಅವರ ಅನುಭವ ರೂಪ ಪಾಂಡಿತ್ಯ. ಅವರ ಅನುಭವವನ್ನು ಲೋಕಕ್ಕೆ ಅನುಗ್ರಹಿಸಿದ್ದಾರೆ ಮಂತ್ರರೂಪಗಳಾಗಿ. ಹಾಗೆ ಶಂಕರಾಚಾರ್ಯರಾಗಲಿ, ಸಚ್ಚಿದಾನಂದೇಂದ್ರ ಸ್ವಾಮೀಜಿ ಆಗಲಿ, ಅವರ ಪಾಂಡಿತ್ಯ ಸುಮ್ಮನೆ ಪುಸ್ತಕ ಪಾಂಡಿತ್ಯ ಅಲ್ಲ. ಪುಸ್ತಕ ಪಂಡಿತರು ಬೇಕಾದಷ್ಟಿದ್ದಾರೆ. ಜನರು ನೋಡಿದಾಗ ಲೌಕಿಕರೇನೋ ಮತ್ತೆ ಮತ್ತೆ ಇದನ್ನೇ ಪ್ರಧಾನವಾಗಿಟ್ಕೊಂಡು ಹೇಳ್ತಾರೆ, ಸ್ವಾಮೀಜಿ 200 ಪುಸ್ತಕ ಬರೆದರು, 200 ಪುಸ್ತಕ ಬರೆದರು, 200 ಪುಸ್ತಕ ಬರೆಯಬಹುದಪ್ಪ ಅಂದರೆ ಎಲ್ಲರಿಂದ ಆಗಲ್ಲ. ಆದರೆ 200 ಪುಸ್ತಕ ಬರೆದರೆ ಅದೊಂದು ಪಾಂಡಿತ್ಯ ಆಗುತ್ತದೆ ಅಷ್ಟೇ. ಅವರದ್ದು ಸುಮ್ಮನೆ ಪಾಂಡಿತ್ಯ ಅಲ್ಲ. ಪ್ರತಿಯೊಂದು ವಾಕ್ಯ ಒಂದು ಋಷಿ ವಾಕ್ಯ ಆಗಿದೆ. ಒಂದೊಂದು ವಾಕ್ಯ ಪಂಡಿತರಿಗೆ ಹೇಗಿರುತ್ತದೆ ನೋಡಿ, ಇನ್ನೊಂದು ಪುಸ್ತಕ ಓದಿ ಅಲ್ಲಿಂದ ಇಲ್ಲಿಂದ ಕಲಿತುಕೊಂಡು ಬಂದಿದ್ದು ಇರುತ್ತದೆ, ಕಲಿತುಕೊಂಡು ಬಂದು ಹೇಳ್ತಾರೆ. ಸ್ವಾಮೀಜಿ ಹೇಳಿದ ವಾಕ್ಯಕ್ಕೆ ಶಾಸ್ತ್ರಸಮ್ಮತವಾಗಿದ್ದರೂ ಪ್ರತಿಯೊಂದು ವಾಕ್ಯಕ್ಕೆ ತನ್ನ ಅನುಭವವೇ. ಆದ್ದರಿಂದ ತನ್ನದು ಪೂರ್ತಿ ಪುಸ್ತಕ ಪಾಂಡಿತ್ಯವಾಗಿ ಬಂದಿದ್ದಲ್ಲ, ಆಚರಣ ರೂಪವಾಗಿ ಬಂದಿದ್ದೆ, ಅನುಭವ ಸಮ್ಮತವಾಗಿ ಬಂದಿದ್ದೆ. ಆದ್ದರಿಂದ ಅವರು 200 ಪುಸ್ತಕಗಳು ಬರೆದಿದ್ದಕ್ಕೆ ಅವಾರ್ಡು ಕೊಡಬೇಕು ಎಂದು ಯಾರೋ ಹೇಳಿದ್ದಾರೆ. ಸಚ್ಚಿದಾನಂದೇಂದ್ರ ಸ್ವಾಮೀಜಿಗೆ ಅವಾರ್ಡು ಕೊಡುವುದು ಅವರನ್ನು ಸನ್ಮಾನ ಮಾಡುವುದಲ್ಲ, ಅವರನ್ನು ಕಡೆಗಣಿಸುವುದೇ ಆಗುತ್ತದೆ. ಅವರ ಹೆಸರಿನಲ್ಲಿ ಅವಾರ್ಡು ಹಾಕಿ ಇನ್ನೊಬ್ಬರಿಗೆ ಕೊಡಬೇಕೇ ಹೊರತು ಅವರಿಗೆ ಅವಾರ್ಡಾ? ಅದು ಏನು ಅರ್ಥವಿದೆ ಏನಪ್ಪ? ಅವರ ಹೆಸರಿನಲ್ಲೇ ಅವಾರ್ಡ್ ಇಟ್ಟು ಇನ್ನೊಬ್ಬರಿಗೆ ಕೊಡಬೇಕು. ಏಕೆಂದರೆ ಅವರೊಂದು ಋಷೀಶ್ವರರು. ಋಷಿಗಳಿಗೆ ಇನ್ನೊಬ್ಬರು ಅವಾರ್ಡ್ ಕೊಡ್ತೀರೇನು? ವೇದವ್ಯಾಸನಿಗೆ ಏನು ಅವಾರ್ಡ್ ಕೊಡ್ತೀರಿ ಹೇಳಿ?
ಅವರ ಹೆಸರೇ ಇನ್ನೊಬ್ಬರಿಗೆ ಆಶೀರ್ವಾದ ಆಗುತ್ತದೆ. ರಾಮನಾಮ ಸ್ಮರಣೆ ನಾವು ಮಾಡ್ತೀವಿ. ರಾಮ ಯಾರ ನಾಮ ಮಾಡಬೇಕು? ರಾಮನೇ ಸ್ವಯಂ ಶುದ್ಧ ಸ್ವರೂಪ, ರಾಮನೇ ಸ್ವಯಂ ಬ್ರಹ್ಮಸ್ವರೂಪ. ಹಿಂಗೆ ಅವರಿಗೆ ಇನ್ನೊಂದು ಬೇಕಾ? ಹಾಗೆ ಚಿನ್ನದನ್ನು ಆಭರಣ ನಾವಿಟ್ಕೊಳ್ತೀವಿ. ಚಿನ್ನ ಆಭರಣ ಮಾಡಿಕೊಂಡು ಇಲ್ಲಿ ಉಂಗುರ ಮಾಡ್ತಾರೆ, ಏನೋ ಸರಪಳಿ ಹಾಕ್ಕೊಂಡು ಕೊರಳಿನಲ್ಲಿ ಹಾಕ್ಕೊಳ್ತಾರೆ. ಚಿನ್ನಕ್ಕೆ ಅಲಂಕಾರ ಏನು ಮಾಡ್ತೀವಿ? ಚಿನ್ನವೇ ಸ್ವಯಂ ಅಲಂಕಾರ ಸ್ವರೂಪ, ಅದಕ್ಕೆ ಇನ್ನೊಂದು ಅಲಂಕಾರ ಬೇಕಾ? ಹಾಗೆ ಸ್ವಾಮೀಜಿಗೆ ಅವಾರ್ಡ್ ಏನು ಬೇಡ. ಸೂರ್ಯನ ಪ್ರಕಾಶ ಹೇಗೆ ಸ್ವಯಂ ಪ್ರಕಾಶವೋ, ಸ್ವಾಮೀಜಿ ಸ್ವಯಂ ಪ್ರಕಾಶವೇ. ಅವರಿಗಿನ್ನು ಸ್ವಯಂ ಪ್ರಕಾಶಕ್ಕೆ ಅವಾರ್ಡ್ ಬೇಕಾಗಿಲ್ಲ. ಅವರ ಹೆಸರಿನಲ್ಲಿ ಇನ್ನೊಬ್ಬರಿಗೆ ಅವಾರ್ಡ್ ಕೊಡಬೇಕಷ್ಟೆ. ಅವರ ಒಂದೊಂದು ವಾಕ್ಯ ಸುಮ್ಮನೆ ಪಾಂಡಿತ್ಯ ಅಲ್ಲ ಎಂದು ನಾನು ಹೇಳಿದ್ದೀನಿ. ನೀವು ನೋಡಿ, ಓದಿ ನೋಡಿ. ಅವರ ಪುಸ್ತಕ ಓದುದರೆ ಯಾವುದೇ ಪುಸ್ತಕ ತಗೋ, ಸಣ್ಣದೇ ಆಗಲಿ, ಒಂದು ನಿಗೂಢ ತತ್ವ ನಿರೂಪಣವೇ ಆಗಲಿ, ಪುಸ್ತಕವೇ ಒಂದು ಪಾರಾಯಣ ಮಾಡತಕ್ಕದ್ದು. ಆ ಪಾರಾಯಣದಲ್ಲಿ ಯಾವುದೇ ಒಂದು ಪ್ರಾಸಾದಿಕ ಗ್ರಂಥ ಪಾರಾಯಣ ಮಾಡಿದ್ದರೆ ಎಷ್ಟು ಮಹಿಮೆ, ಎಷ್ಟು ಅನುಭವ ಬರುತ್ತದೋ, ಅವರದು ಯಾವ ಗ್ರಂಥವೇ ತಗೋ ಹಾಗಿರುತ್ತದೆ. ಅವರ ಬಾಯಿದಿಂದ, ಅವರ ಬರವಣಿಗೆಯಿಂದ ಬಂದಿರುವ ಒಂದೊಂದು ವಾಕ್ಯಕ್ಕೆ ಆ ಮಹಿಮೆ ಇದೆ. ಅದು ಸುಮ್ಮನೆ ಹರಟೆ ಮಾಡಿದ್ದೋ, ಟೈಮ್ ಪಾಸ್ಗೆ ಮಾಡಿದ್ದೋ ಮಾತಲ್ಲ. ಒಂದೊಂದು ಒಂದು ಮಂತ್ರಶಕ್ತಿ ಇದೆ. ಆದ್ದರಿಂದ ಅವರ ಗ್ರಂಥಗಳನ್ನು ಓದಿದ್ದರೆ ಪಾರಾಯಣ ಆಗುತ್ತದೆ, ಮನನ ಮಾಡಿದ್ದರೆ ಅದೊಂದು ಉಪಾಸನೆ ಆಗುತ್ತದೆ. ಆ ಗ್ರಂಥವನ್ನು ಭಕ್ತಿಭಾವದಿಂದ ಮಾಡಿ ಅದೊಂದು ಉಪಾಸನೆ ಆಗುತ್ತದೆ. ತತ್ವಚಿಂತಕರಾದರೆ ಇನ್ನೂ ಅದೃಷ್ಟ ಅಲ್ಲವೇ? ಆದ್ದರಿಂದ ಮಹನೀಯರ ವಚನಗಳನ್ನು ಇನ್ನೊಬ್ಬ ಗುರುಗಳು ಸ್ವಾಮೀಜಿ ಹೇಳುತ್ತಿದ್ದರು, ಅವರದು ಹೇಗಿದೆ, ಹಾಗಿದೆ, ಹೀಗಿದೆ ಎಂದು ನಾವು ಕಾಮೆಂಟ್ ಮಾಡುವುದು, ಗುಣದೋಷಗಳನ್ನು ಹುಡುಕುವುದು, ತರ್ಕದಿಂದ ಖಂಡಿಸುವುದು ಅಂಥದ್ದು ಮಾಡಬಾರದು. ಇವರೇನು ಪಂಡಿತರಲ್ಲ, ತನ್ನದೇನೋ ತರ್ಕದಿಂದ ಸಿದ್ಧಪಡಿಸುವುದಕ್ಕೆ. ತರ್ಕದಿಂದ ಸಿದ್ಧಪಡಿಸಿದ್ದರೆ ಇನ್ನೊಬ್ಬ ತಾರ್ಕಿಕರು ಬಂದು ಅದಲ್ಲ ಎಂದು ವಿರೋಧ ಮಾಡ್ತಾನೆ, ಆಕ್ಷೇಪ ಮಾಡ್ತಾನೆ, ಪಕ್ಷ ಮಾಡ್ತಾನೆ, ಪೂರ್ವಪಕ್ಷ. ಮಹನೀಯರು ಹೇಳಿದ್ದು ಪೂರ್ವಪಕ್ಷ ಮಾಡತಕ್ಕದ್ದಲ್ಲ, ಅದು ಮನನ ಮಾಡತಕ್ಕದ್ದು. ವ್ಯತ್ಯಾಸ ನೋಡಿ. ಪಂಡಿತರಾದರೆ ವಾದಿಸ್ತೀರಿ, ಇದು ಪಂಡಿತ ವಚನ ಅಲ್ಲ, ವಾದಿಸತಕ್ಕದ್ದಲ್ಲ, ಮನನ ಮಾಡತಕ್ಕದ್ದು. ತಮ್ಮ ಏಕಾಂತದಲ್ಲಿ ಪ್ರಸನ್ನ ಮನಸ್ಸಿನಿಂದ ಅಂತರ್ಮುಖತನಿಂದ ಮನನ ಮಾಡತಕ್ಕದ್ದು ಮಾತು. ಅವರು ಹೇಳಿದ್ದರೆ ಯಾವುದೇ ಒಂದು ಆಚರಣೆಯೇ ಆಗಲಿ, ಅದು ಹೇಳಿದ್ದರೆ ಸುಮ್ಮನೆ ನಮ್ಮ ಮನಸ್ಸುಗೂ ಹತ್ತದೇ ಬಿಡಲ್ಲ, ಅದು ನಮ್ಮನ್ನು ಆಚರಿಸುವಂತೆ ಮಾಡಿಬಿಡ್ತದೆ. ಆದ್ದರಿಂದ ಅಂಥ ಮಹನೀಯರು ಬಹುಮುಖೀನರು ಈಗ ಹೇಳಿದ್ದರಲ್ಲ, ಅವರಲ್ಲಿ ಎಲ್ಲ ಇತ್ತು. ಅದು ತುಂಬ ಕಮ್ಮಿ. ಅದು ನಾನು ಮೊದಲು ಶುರು ಮಾಡಿದ್ದೇ ಅದು. ಬಹುಮುಖೀನ ಅಂದರೆ ಅವರಲ್ಲಿ ಕರ್ಮ ಉಪಾಸನ ಇದೆ, ಪಾಂಡಿತ್ಯ ಇದೆ, ಬೋಧ ಇದೆ, ಶಿಷ್ಯರನ್ನು ಮಾಡಿದ್ದಾರೆ, ರಚನಾ ಮಾಡಿದ್ದಾರೆ, ಕಾರ್ಯಾಲಯವೂ ಮಾಡಿದ್ದಾರೆ, ಮತ್ತು ಸಂಪ್ರದಾಯ ಮುಂದುವರಿಸಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಕೆಲಸ ಮಾಡುವವರಷ್ಟೇ. ಆಶ್ಚರ್ಯ. ಆ ಅಷ್ಟು ಹೆಚ್ಚಿನ ವಯಸ್ಸಿನಲ್ಲಿಯೂ ಒಂದು ನಿಮಿಷ ವೇಸ್ಟ್ ಮಾಡದೆ ಟೈಮ್ ಟೇಬಲ್ ಹಾಗೆ ಗಡಿಯಾರ ಹಾಗೆ ಬ್ಯುಸಿ ಇದ್ದು ತುಂಬ ಕೆಲಸ ಮಾಡುತ್ತಿದ್ದಾರೆ. ತುಂಬ ಕೆಲಸ. ಅವರ ಪುಸ್ತಕಗಳು 200 ಎಷ್ಟಿವೆ ಅಂದರೆ ಇಡೀ ದಿವಸ ಕೂತ್ಕೊಂಡು ಓದಿದ್ದರೂ ನಮ್ಮ ಜೀವನ ಒಂದು ಜೀವನದಲ್ಲಿ 200 ಪುಸ್ತಕ ಓದೋಕ್ಕೆ ಆಗಲ್ಲ. <laughs> ಅವರು ಬರೆದಿಟ್ಟರು. ಬರೆಯುವುದಂದರೆ ಸಾಮಾನ್ಯ ಅಲ್ಲ. ಮೊದಲು ಕೈಯಲ್ಲಿ ಮ್ಯಾನುಸ್ಕ್ರಿಪ್ಟ್ ಬರೆಯಬೇಕು, ಮತ್ತೆ ಪ್ರಿಂಟ್ ಮಾಡಿದ್ದಾಗ ಪ್ರೂಫ್ ರೀಡ್ ಮಾಡಬೇಕು, ಮತ್ತೆ ಕೆಲವೊಮ್ಮೆ ಸೆಕೆಂಡ್ ಎಡಿಷನ್ಸು ನೋಡಿದಾಗ ಅದನ್ನು ಚೆಕ್ ಮಾಡಿ ಮತ್ತೆ ಪೀಠಿಕೆಗಳು ಬರೆಯುವುದು. ಸುಮ್ಮನೆ ಒಂದು ಸಲ ಬರೆದು ಹಾಕುವುದೇ ಅಲ್ಲ. ಅಂದರೆ ಅದು ಎಷ್ಟು ಬರೆದಿದ್ದಾರೆ ನೋಡಿ. ನನಗೆ ಇಷ್ಟುವರೆಗೂ ಗೊತ್ತಿಲ್ಲ, ಯಾರಾದರೂ 200 ಪುಸ್ತಕಗಳು ಓದಿಬಿಟ್ಟರ ಸ್ವಾಮೀಜಿದು, ಅವರಿಗೂ ಅವಾರ್ಡು ಕೊಡಬಹುದು ಸ್ವಾಮೀಜಿ ಹೆಸರಿನಲ್ಲಿ ಅಲ್ಲವೇ? 200 ಪುಸ್ತಕಗಳು ಯಾರಾದರೂ ಓದಿದ್ದವರಿದ್ದಾರೆ, ಅದು ಒಂದು ಅವಾರ್ಡ್ ಕೊಡೋಣ ಇನ್ನು ಮೇಲೆ. ಯಾರಾದರೂ ಪೂರ್ತಿ 200 ಪುಸ್ತಕಗಳೆಲ್ಲ ಓದಿಬಿಟ್ಟರೆ ಅವ್ರಿಗೆ ಕೊಡ್ತೀವಿ ಏನಾದರೂ ಅವಾರ್ಡು, ಸ್ವಾಮೀಜಿ ಅನುಗ್ರಹ ಪ್ರಸಾದ ಅವಾರ್ಡು ಕೊಡ್ತೀವಿ. <laughs> ಆದ್ದರಿಂದ ಅವರ ಗುರುಗಳಂದರೆ ಅವರಿಗೆ ಅಪಾರ ಭಕ್ತಿ. ಅವರ ಆತ್ಮಕಥೆಯಲ್ಲಿ, ಆತ್ಮಕಥೆ ಅಂದರೆ ಸಾಮಾನ್ಯವಾಗಿ ಜನರು ತಮ್ಮ ಕುರಿತೇ ಹೇಳ್ಕೊಳ್ತಾರೆ. ಸ್ವಾಮೀಜಿ ಆತ್ಮಕಥೆ ಎಂದು ಹೇಳಿದ್ದು ವಿಚಿತ್ರವಾಗಿದೆ. ಅವರ ಆತ್ಮದಲ್ಲಿ ತನ್ನ ಕುರಿತು ಕಮ್ಮಿ ಹೇಳಿದ್ದಾರೆ, ತನ್ನ ಜೀವನದಲ್ಲಿ ತಾನು ನೋಡಿರುವಂಥ, ದರ್ಶನ ಮಾಡಿಕೊಂಡಿರುವಂಥ ಮಹನೀಯರವನ್ನೇ, ಮಹನೀಯರಂದರೆ ತನಗಿಂತ ಗುರುಗಳು ಶ್ರೇಷ್ಠರು ಅಂಥವರೇ ಅಲ್ಲ, ತನ್ನ ಜೊತೆಗೆ ಇರುವಂಥ ಸಾಧಕರು ಅವರ ಕುರಿತು ಒಳ್ಳೆಯ ಗುಣಗಳು, ನಡತೆಗಳು, ಇಂಥದ್ದುಗಳು ಗುಣಗಳನ್ನೇ ಹೇಳುತ್ತಾ ಬಂದಿದ್ದಾರೆ. ಆದ್ದರಿಂದ ಅವರ ಆತ್ಮಕಥೆಯು ತುಂಬ ಒಳ್ಳೆಯದೇ, ಓದತಕ್ಕದ್ದೇ. ಅಂದರೆ ಅವರ ಜೀವನದಲ್ಲಿ ಆತ್ಮಕಥೆಯಲ್ಲಿ ಯಾರನ್ನೂ ಕಡೆಗಣಿಸಲಿಲ್ಲ. ಎಷ್ಟೋ ನಮ್ಮ ಅನುಭವದಲ್ಲಿ ಯಾರೋ ಜೊತೆಗೆ ಕಟುವಾದ ಅನುಭವಗಳು ನಡೆಯುತ್ತವೆ, ಯಾರ ಕುರಿತು ನೆಗೆಟಿವ್ ಬರೆಯಲಿಲ್ಲ. ಒಂದು ಕಡೆ ಹೇಳಿದ್ದಾರೆ, ನಾನಿಲ್ಲಿ ಯಾರ್ಯಾರ ಜೊತೆಗೆ ಭೇಟಿಯಾಗಿದ್ದೀನೋ, ಇವರ ಜೊತೆಗೆ ವ್ಯವಹಾರ ನಡೆಯಿತೋ, ನಾನೆಲ್ಲ ಬರೆದಿದ್ದೆ. ಇದೆಲ್ಲ ಕೆಲವು ಕಡೆ ಹೇಳಬಾರದು ಎಂದು ಕೆಲವು ವಿಷಯಗಳನ್ನು ನಾನು ಹೇಳಲಿಲ್ಲ, ಯಾರಿಗಾದರೂ ಗೊತ್ತಿದ್ದರೂ ನೀವು ಹೇಳಬೇಡಿ ಎಂದು ಹೇಳಿದ್ದಾರೆ. ಅಂದರೆ ಇನ್ನೊಬ್ಬರ ಕುರಿತು ಕೆಟ್ಟದು ಹೇಳಬಾರದು ಅವರ, ಏಕೆಂದರೆ ಪ್ರತಿ ಮನುಷ್ಯನಲ್ಲಿ ಗುಣದೋಷ ಇದ್ದೇ ಇರುತ್ತವೆ, ಎಲ್ಲರಿಗೂ ಗೊತ್ತದೇನು ಹೇಳಬೇಕಾ? ಸದ್ಗುಣಗಳನ್ನು ಕಲಿಯುವುದೇ ಮುಖ್ಯ. ಅದರಿಂದ ತಮ್ಮ ಆತ್ಮಕಥೆಯಲ್ಲಿ ಯಾರ್ಯಾರನ್ನು ಭೇಟಿ ಮಾಡಿದ್ದರೋ ಯಾರ ಕುರಿತು ಕೆಟ್ಟದು ಹೇಳಲಿಲ್ಲ. ಅವರ ಕುರಿತು ಏನೋ ಆ ಸಂದರ್ಭ ಬಂದರೂ ಅದನ್ನು ಮುಚ್ಚಿ ಸ್ವಲ್ಪ ಬದಲಾಯಿಸಿ ಆ ಪಾಸಿಟಿವ್ ಅಂಶ ಮಾತ್ರ ಬರೆದಿಟ್ಟರು.
ಅಂದರೆ ಅದು ಒಂದು ವಿಶೇಷ ಸದ್ಗುಣವೇ. ನಾವು ನೋಡಿದಾಗ ಒಂದು ಘಟನೆ ನಡೆದಿದ್ದರೆ ಒಳ್ಳೆಯದು ಕೆಟ್ಟದು ಎರಡು ಕಂಡು ಬರ್ತದೆ. ಹೇಳುವಕ್ಕೆ ಹೋದಾಗ ಜಾರಿ ಜಾರಿ ಕೆಟ್ಟದು ಬಂದೇ ಬಿಡ್ತದೆ. ಆದರೆ ಅದು ನಿಗ್ರಹಿಸಿಕೊಂಡು ಅದು ಏನು ನಡೆಯದಂತೆ ಪಕ್ಕಕ್ಕೂ ಹಾಕಿಬಿಟ್ಟು ಒಳ್ಳೆಯದು ಮಾತ್ರ ಹೇಳಿಬಿಡುವುದು. ಅದಕ್ಕೆ ಗುಣಪಕ್ಷಪಾತ, ಗುಣೈಕ ಪಕ್ಷಪಾತಿನೋ ಮಹಂತಹ, ಮಹಾತ್ಮರು ಗುಣೈಕ ಪಕ್ಷಪಾತಿನಃ, ಎಂದಿಗೂ ಸದ್ಗುಣಗಳನ್ನೇ ನೋಡ್ತಾರೆ. ಸದ್ಗುಣಗಳು ಯಾರಲ್ಲೇ ಇರಲಿ ಅದು ಭಗವಂತನ ಗುಣಗಳೇ, ಅದು ಸಾತ್ವಿಕ ಗುಣಗಳೇ, ಅದು ಭಗವಂತನ ಗುಣಗಳೇ. ಆದ್ದರಿಂದ ಅದೊಂದು ಈಶ್ವರ ವಿಭೂತಿ. ಸ್ವಾಮೀಜಿಯಲ್ಲಿರುವುದು ಶಂಕರ ಭಾಷ್ಯ ಅಧ್ಯಯನ ಚಿಂತನ ಹೇಗೋ, ಇನ್ನೂ ಅನೇಕ ವಿಭೂತಿಗಳಿವೆ, ಅನೇಕ ಮಹಿಮೆಗಳಿವೆ. ಒಂದು ವಿಭೂತಿ ಏನಂದರೆ ಅವನೇ ಒಂದು ವಿಭೂತಿ. ಶಂಕರ ಭಾಷ್ಯ ವಿದಾಂ ಇದರಲ್ಲಿ ಹೇಳ್ತಾರೆ ನೋಡಿ, ಏನದು? ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಕ್ಷಸಾಂ. ಇವರಲ್ಲಿ ನಾನಿದು, ರುದ್ರರಲ್ಲಿ ಶಂಕರ, ಆದಿತ್ಯಾನಾಂ ಅಹಂ ವಿಷ್ಣು. ಹಾಗೆ ಹೇಳಿದ ಹಾಗೆ ಶಂಕರ ಭಾಷ್ಯ ವಿದೇಶು ಸಚ್ಚಿದಾನಂದೇಂದ್ರ ಎಂದು ಒಂದು ಸೇರಿಸಬಹುದು ಅಲ್ಲವೇ ಭಗವದ್ಗೀತಕ್ಕೆ. ಅವರು ಒಂದೊಂದು ವಾಕ್ಯ ಎಷ್ಟು ಅದ್ಭುತವಾಗಿ ಮನನ ಮಾಡಿದ್ದಾರೆಂದರೆ ಆ ಹಿಂದಿನ ವಾಕ್ಯಕ್ಕೆ ಮುಂದಿನ ವಾಕ್ಯಕ್ಕೆ ಹೊಂದಬೇಕು. ಅಷ್ಟೇ ಅಲ್ಲ, ಇಡೀ ಪ್ರಸ್ಥಾನತ್ರಯಿ ಭಾಷ್ಯದಲ್ಲಿ ಮಿಕ್ಕ ಯಾವ ವಾಕ್ಯಕ್ಕೆ ವಿರೋಧವನಿಸಬಾರದು. ಅದು ವಿಶೇಷ. ಅದು ಅರ್ಥ ಹೊಂದದಿದ್ದರೆ ಒಂದು ವಾಕ್ಯ ಇದೇನು ಹೊಂದುತ್ತಾ ಇಲ್ಲ ಅಂದರೆ ಅವರು ಹಾಗೆ ಬಿಟ್ಟು ಬಿಡ್ತಾರೆ. ಮನನ ಮಾಡಿ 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 ಕೆಲವೊಮ್ಮೆ ಅವರು ಎಷ್ಟೋ ಕಡೆ ಹೇಳ್ತಾರೆ, ಎಲ್ಲಿಯಾದರೂ ಸಿಕ್ಕಾಕ್ಕೊಂಡು ಇದಕ್ಕೆ ಏನಿರಬಹುದು ಅರ್ಥ, ಅದು ಅರ್ಥವಾಗದಿದ್ದರೆ ಭಾಷ್ಯಕಾರರಿಗೆ ಬೇಡಿಕೊಂಡು ಅವರನ್ನೇ ಸ್ಮರಣ ಮಾಡಿ ಅವರಿಗೆ ನಮಸ್ಕಾರ ಮಾಡಿ, ಗುರುಗಳೇ ತಾವೇ ನನಗಿದು ತಿಳಿಸಿ ಎಂದು ನಮಸ್ಕಾರ ಮಾಡಿಕೊಂಡು ಅವರನ್ನೇ ಧ್ಯಾನ ಮಾಡಿಬಿಟ್ಟರೆ, ಮತ್ತೊಂದು ಸಲ ಓದಿಬಿಟ್ಟರೆ ಅದು ಕರೆಕ್ಟ್ ಅರ್ಥ ಹೊಳೆಯೋದು ಮನಸ್ಸಿನಲ್ಲಿ. ಇದು ಇವರೇ ಅಲ್ಲ, ಒಬ್ಬ ಸ್ವಾಮೀಜಿ, ಬೃಂದಾವನದಲ್ಲಿರುವ ಸ್ವಾಮೀಜಿ ಅವರು ಒಂದು ಸಲ ಭೇಟಿ ಮಾಡಿದ್ದರಂತೆ ಸ್ವಾಮೀಜಿಯನ್ನು. ಅವರು ಹೇಳ್ತಾರೆ, ನೀವು ಇದೆಲ್ಲ ಹೇಗೆ ಬರೆಯುತ್ತೀರಿ, ಹೇಗೆ ಬರೆಯುತ್ತೀರಿ ಎಂದು ಕೇಳಿದರಂತೆ ಸ್ವಾಮೀಜಿಯನ್ನು. ಸ್ವಾಮೀಜಿ ಹೇಳಿದರಂತೆ, ಅದು ಶಂಕರರ ಅನುಗ್ರಹವೇ, ನಾನು ಅವರನ್ನೇ ಬೇಡ್ಕೊಳ್ತೀನಿ, ಎಲ್ಲಿ ವಾಕ್ಯ ಅರ್ಥವಾಗಲ್ಲವೋ ಅವರಿಗೆ ಬೇಡ್ಕೊಳ್ತೀನಿ, ಅವರು ಏನೋ ಆವಾಗಲೇ ಅಥವಾ ಆ ರಾತ್ರಿಯೋ ಅಥವಾ ಮುಂದಿನ ದಿವಸವೋ ಅವರೇ ನಮಗೆ ಹೊಳೆಯುವಂತೆ ಮಾಡ್ತಾರೆ. ಮತ್ತೊಂದು ಸಲ ಓದುವಕ್ಕೆ ಹೋದರೆ ಅರ್ಥ ತಾನೇ ಹೊಳೆಯುತ್ತದೆ. ಅದು ನೋಡಿ, ಇದು ಒಳ್ಳೆಯದು. ಸ್ವಾಮೀಜಿ ಯಾವ ಗ್ರಂಥವನ್ನು ಪಾರಾಯಣ ಮಾಡುವಾಗಲೂ ಹೀಗೆ ಮಾಡಬೇಕೆಂದೇ ನಮಗೂ ಸಲಹಾ ಕೊಡ್ತಾರೆ. ಗೀತಾ ಉಪನ್ಯಾಸದ ಪ್ರಾರಂಭದಲ್ಲಿಯೂ ಹೀಗೆ ಹೇಳ್ತಾರೆ.
ಭಗವದ್ಗೀತೆಯನ್ನು ಓದುವಾಗ ಸುಮ್ಮನೆ ಪಾರಾಯಣ ಮುಗಿಸಬೇಕು ಅಲ್ಲ, ಶ್ರೀಕೃಷ್ಣ ನಮ್ಮ ಎದುರಾಗಿದ್ದಾನೆ, ಪಕ್ಕಕ್ಕೆ ಅರ್ಜುನನನ್ನು ನೆಪವಾಗಿಟ್ಕೊಂಡು ನಮಗೂ ಹೇಳುತ್ತಾ ಇದ್ದಾರೆ. ಅರ್ಜುನ ಎದುರಾಗಿ ಕೂತಿದ್ದಾನೆ, ಅರ್ಜುನಕ್ಕೆ ಹೇಳುತ್ತಾ ಹೇಳುತ್ತಾ ಮಧ್ಯೆ ಮಧ್ಯೆ ನಮ್ಮ ಪಕ್ಕ ನೋಡ್ತಾ ಇದ್ದಾರೆ, ನಮಗೂ ಹೇಳ್ತಾ ಇದ್ದಾರೆ. ಆ ಒಂದೊಂದು ವಾಕ್ಯ ನೇರಾಗಿ ನಮಗೆ ಎಲ್ಲೆಲ್ಲಿ ಅರ್ಜುನ ಬರುತ್ತದೋ, ಕೌಂತೇಯ ಬರುತ್ತದೋ ಅಲ್ಲಿ ನಿಮ್ಮ ಹೆಸರು ಹಾಕ್ಕೊಂಡು ನೋಡಿ ಶ್ಲೋಕ ನೋಡಿದ್ದೀರಾ? ಅಶೋಚಾನನ್ವ ಶೋಚಸ್ತ್ವಂ ಮೂಢಮತೆ ಅಂತ ಹೇಳ್ತಾರಲ್ಲ, ಮೂಢಮತೆ ಜಾಗದಲ್ಲಿ ನಿಮ್ಮ ಹೆಸರು ಸೇರಿಸ್ಕೊಂಡು ನೋಡಿ ಅಂದರೆ ನಮ್ಮನ್ನೇ ಹೇಳ್ತಾ ಇದ್ದಾರೆ, ನಮಗೆ ಹೇಳ್ತಾ ಇದ್ದಾರೆ ನೇರಾಗಿ. ಪ್ರಜ್ಞಾವಾದಾಂಶ ಭಾಷಸೆ. ಹೌದಪ್ಪ, ನಾನು ಹೀಗೆ ಮಾತಾಡೋದು ಹೆಚ್ಚು ಮಾತಾಡ್ತೀನಿ ಹೊರತು ಆ ಮಾತಾಡಿದ್ದು ನಾನೇ ಆಚರಿಸಲ್ಲ, ಅದು ನಮಗೆ ಹೇಳ್ತಾ ಇದ್ದಾರೆ. ಸ್ವಾಮೀಜಿ ಹೇಳ್ತಾರೆ, ಒಂದೊಂದು ವಾಕ್ಯ ನಿಮ್ಮ ಅನುಭವಕ್ಕೆ ನಿಮಗೆ ಹೊಂದಿಸ್ಕೊಂಡು ನೋಡಿ. ಪ್ರಜ್ಞಾವಾದಾಂಶ ಭಾಷಸೆ, ಅದು ಅರ್ಜುನನಿಗೆ ಬೈದಾರಲ್ಲ ನಮಗಲ್ಲ ಎಂದು ಹೇಳಬೇಡ, ನಿಮಗೆ ನೋಡ್ಕೋ, ನಾನು ಹಾಗೇ ಇದ್ದೀನ, ನಾನು ಹಾಗೇ ಇರಬಹುದು, ಅತಿಯಾಗಿ ಮಾತಾಡ್ತೀನಿ ಹೊರತು ನನಗೇನು ಅನುಭವದಲ್ಲಿ ನನಗೇನು ಅರ್ಥವಾಗ್ತದೆ, ನಮಗೆ ನಾಚಿಕೆ ಅನಿಸಬೇಕು, ಮತ್ತೆ ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು, ಅನುಭವದಲ್ಲಿ ನಾನು ಪಡ್ಕೊಳ್ಳಬೇಕು, ಹಾಗೆ ಅನಿಸಬೇಕು. ಆದ್ದರಿಂದ ಭಗವದ್ಗೀತಾ ಓದ್ತಾ ಇದ್ದರೆ ಶ್ರೀಕೃಷ್ಣ ಭಗವಂತ ನಮಗೆ ನೇರಾಗಿ ಉಪದೇಶ ಮಾಡ್ತಾ ಇದ್ದಾನೆ, ಅವರು ಇಲ್ಲಿ ಎದುರಾಗಿದ್ದಾನೆ ಅಂದ್ಕೊಂಡು ಭಾವನೆ. ಪ್ರಪಂಚವೆಲ್ಲ ಮರೆತು ಹೋಗಿ, ನೀವು ಎಲ್ಲಿ ಕೂತಿದ್ದೀರಿ ಊರಿನ ಹೆಸರು ಮರೆತು ಹೋಗಿ, ಶ್ರೀಕೃಷ್ಣ ನೀನು ಅಷ್ಟೇ, ಇಬ್ಬರೇ ಇದ್ದೀವಿ, ಅವರು ಹೇಳ್ತಾ ಇದ್ದಾರೆ, ನಾನು ಕೇಳ್ತಾ ಇದ್ದೀನಿ. ಶ್ರೀಕೃಷ್ಣನ ಕಂಠಧ್ವನಿ ನಿಮಗೆ ಕೇಳಿಸಬೇಕು ಅಲ್ಲವೇ? ಇದು ಅವರು ಹೇಳಲಿಲ್ಲ, ನಾನು ಸೇರಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಕಂಠಧ್ವನಿ ಕೇಳಿಸಬೇಕು, ಮಾತುಗಳು ಮಾತ್ರ ಅವೇ. ಭಾಷ್ಯಕಾರರು ಹೇಳ್ತಾರೆ, ಶ್ರೀಕೃಷ್ಣರು ಹೇಳಿದ್ದ ಮಾತುಗಳನ್ನೇ, ಅದು ಗದ್ಯ ಇತ್ತು, ಆ ಪದಗಳನ್ನು ಸ್ವಲ್ಪ ಹಿಂದೆ ಮುಂದೆ ಸೇರಿಸಿ ಶ್ಲೋಕ ರೂಪ ಮಾಡಿ ವೇದವ್ಯಾಸರು ಸೇರಿಸಿದ್ದಾರೆ. ತನ್ನ ಮಾತುಗಳು ಕಮ್ಮಿ, ವೇದವ್ಯಾಸರು ತನ್ನ ಮಾತುಗಳು ಹೆಚ್ಚು ಸೇರಿಸಲಿಲ್ಲ. ಎಲ್ಲೋ ಒಂದೆರಡು ಕಡೆ ವಿಭಕ್ತಿಗಳು ಬದಲಾಯಿಸಿರಬಹುದು, ಸ್ವಲ್ಪ ಹಿಂದೆ ಮುಂದೆ ಮಾಡಿರಬಹುದು, ಮಧ್ಯದಲ್ಲಿ ಚಾತು ಎಂದು ಪದಗಳು ಪಾದಪೂರಣಕ್ಕೆ ಸೇರಿಸಿರಬಹುದು. ಅದೆಲ್ಲ ಶ್ರೀಕೃಷ್ಣರ ವಚನಗಳನ್ನೇ ಯಥಾವತ್ತಾಗಿ ಸೇರಿಸಿಬಿಟ್ಟರು ವೇದವ್ಯಾಸರು ಎಂದು ಹೇಳ್ತಾರೆ, ಯಥಾವತ್ತು. ಆದ್ದರಿಂದ ಶ್ರೀಕೃಷ್ಣ ನಮಗೆ ನೇರಾಗಿ ಉಪದೇಶ ಮಾಡ್ತಾ ಇದ್ದಾನೆ ಎಂದು ನೋಡಬೇಕು. ಭಾಷ್ಯವನ್ನು ಹಾಗೆ ನೋಡಬೇಕು. ಭಾಷ್ಯಕಾರರು ಸಜೀವವಾಗಿದ್ದಾರೆ. ಹಿಂದೆ ಯಾವಾಗಲೂ ಬರೆದಿದ್ದ ಪುಸ್ತಕ ಅಲ್ಲ ಅದು. ಭಾಷ್ಯ ಎಂದು ಹೇಳುವಕ್ಕಿಂತ ಪ್ರವಚನ ಎಂದು ಹೇಳಬಹುದು. ಭಾಷ್ಯ ಪ್ರವಚನ. ಈಗ ಶಿಷ್ಯರಿಗೆ, ನಿಮಗೆ, ನಮಗೆ ಶಂಕರಾಚಾರ್ಯರು ನೇರಾಗಿ ಹೇಳ್ತಾ ಇದ್ದಾರೆ, ಹಾಗೆ ಕೇಳಿ. ಈ ದೃಷ್ಟಿ ಇರುವುದರಿಂದಲೇ ಸ್ವಾಮೀಜಿ ಆ ಶಂಕರರ ಹೃದಯಕ್ಕೆ ತಲುಪಿ ಆ ಭಾವವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಲ್ಲರು.
ಅವರು ಶಂಕರ ವಾಕ್ಯಕ್ಕೆ ಏನು ಅರ್ಥ ಹೇಳ್ತಾರೋ ನೋಡಿದ್ದರೆ ನಂತರ ನೀವು ಎಷ್ಟು ಪ್ರಯತ್ನ ಮಾಡಿದ್ದರೂ ಬೇರೆ ಅರ್ಥ ಅಲ್ಲಿ ಹೊಲಿಯೋದೇ ಅಲ್ಲ, ಹೊಂದುವುದೇ ಅಲ್ಲ. ಅವರು ಹೇಳಿದ್ದು ಪರ್ಫೆಕ್ಟ್ಲಿ ಹೊಂದುತ್ತದೆ. ಇದೆಲ್ಲ ಅವರ ಒಂದು ಅದ್ಭುತವಾದ ಮನನ, ಅದೊಂದು ತಪಸ್ಸು, ಜ್ಞಾನ ತಪಸ್ಸು. ಆದ್ದರಿಂದ ಸ್ವಯಂ ಆಚರಿಸಿ ಮಿಕ್ಕ ಜನರು ನಿರಂತರವೂ ಆಚರಿಸುತ್ತಾ ಇರಬೇಕು ಎಂದು ಅವರ ಉಪದೇಶ. ಅವರದು ಶಾರೀರಿಕ ಆಚರಣ ಇದೆ, ವೈಯಕ್ತಿಕ ಜೀವನ ಇದೆ, ತತ್ವಚಿಂತನ ಇದೆ, ರಚನೆಗಳು ಇವೆ. ಇವೆಲ್ಲ ಹೇಳುತ್ತಾ ಹೋದರೆ ಎಷ್ಟು ದಿವಸ ಆದರೂ ಸಾಕಾಗಲ್ಲ. ಏನೋ ಸ್ವಲ್ಪ ಎರಡು ಮೂರು, ಅವ್ರು ನಾಲ್ಕು ಮಾತು ಹೇಳಿದ್ದರು, ನಾನು ನಾಲ್ಕಲ್ಲ ಎಂಟು ಮಾತುಗಳು ಹೇಳಿದ್ದೀನಿ, ನಾಲ್ಕು ಹೆಚ್ಚೇ ಹೇಳಿದ್ದೀನಿ, ಸಾಕು. ಮಿಕ್ಕ ಜನರಿದ್ದಾರೆ, ಅವರಿನ್ನೂ ಚೆನ್ನಾಗಿ ಹೇಳ್ತಾರೆ ಸ್ವಾಮೀಜಿ ಕುರಿತು. ಆಯಿತು, ಅದರಿಂದ ಅವರಿಗೆ ಹೇಳ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬನ್ನಿ.